ಸಸೆ ನನ್ನ ಅಟ್ಕಿ ಮಂದಿ ಊರೆಲ್ಲ ನಾ ಹೇಳಕ್ಕೆ ಹೋಗ್ತೇವೆ ನಿನ್ನ ನಿನ್ನ ನೋಡ್ಕೇಳಿ ಹಾಂ ನಿನ್ನ ಸೊಸೆನೂ ನೀನು ನಿಮ್ಮ ಮನೇದು ನಿನ್ನ ನೋಡ್ಕೊಂಡು ಇರಲಿ ಕಂಡವ್ರ ಮನೆದು ಹಾಳು ಮಾಡಕ್ಕೆ ಹೋಗ್ತಿರಲ್ಲ ಹಾಂ ನಾನು ಅಯ್ಯಂದಂಗೆ ನೀವು ಒಂದಿನ ಅಯ್ಯಂಬತ್ತೀರಾ ಹಾಂ ಒಬ್ಬರು ಮನೆ ಹಾಳು ಮಾಡ್ದಂಗೆ ನಿಮ್ಮದು ಒಂದಿನ ಹಾಳಾಗೋಗುತ್ತೆ ಕಾಣಿ ನನ್ನ ಕಣ್ಣದ್ರಿಗೆನೆ ನೋಡು ಹ್ಞೂ ಹಾಳಾಗೋಗಿರಿ ಅಂತಿ ನೋಡಬೇಕಾದ್ರಿ ಹಾಂ ಏನು ಈಗ ನೋಡಿ ಇವಳು ಏನೊಂದು ಇರಲಿ ಸೌಡಮ್ಮ ಅಂತೇಳಿ ನೋಡಿ ಮಂತಿ ಹಾಂ ಒಬ್ರು ಹಾಳು ಒಬ್ರು ಮನೆ ಹಾಳ್ ಮಾಡ್ದಾರೆ ಯಾವತ್ತೂ ಉದ್ದಾರ ಆಗಲ್ಲ ಹ್ಮ್ ಮೊದ್ಲು ಯಾವ ಕಾಲದಾಗ ತೋರ್ಸಿ ಇವಾಗ ಈ ಕಾಲದಂಗೆನೇ ಹ್ಮ್ ಖಂಡರ ಮನೆ ವಿಷಯ ಏನು ಬೇಕೇ ನಿಮಗೆ ಕಂಡರ್ ಮನೆ ಸಿಕ್ಕಿರು ಸಾಕು ಹ್ಞೂ ನಾನು ನನ್ನ ಗಂಡ ನನ್ನ ಮಕ್ಕಳು ಎಂತ ಚೆನ್ನಾಗಿದ್ವಿ ಎಲ್ಲರಿಗೂ ತಾರ ತಿಗಡಿ ತಂದಿಕ್ಕೆ ಬಿಟ್ಟರು ಲವಡ್ಯವ್ರು ಹ್ಞೂ ನೋಡು ನನ್ನ ಕಡೆ ಹಾಳ ನೆಗೆದು ಬಿದ್ದೋಗ್ತೀರ ಹಾಳಾಗೋಗ್ತೀರೇ ಹಾಳಾಗೋಗ್ತೀರಾ ಯಾಕೆ ನಮ್ಮನೆ ಮುಂದೆ ಬಂದು ಬೊಗಳಾಡ್ತಾ ಇದ್ಯಾ ಹೋಗು ಹಸಕ್ಕೆ ನಾನು ಮನೆ ಮುಂದೆ ಬಂದು ನೀನು ಬೈಕೆ ಮಾಡ್ಲಿ ಬೊಗಳಾಡೋದಾಗ್ಲಿ ಮಾಡಿದೀಯ ಅಂದ್ರೆ ಸರಿ ಹೋಗೋದಿಲ್ಲ ನೋಡು ಯಾಕೆ ಯಾಕೆ ನೀನು ಮಾಡಿರೋ ಬದುಕಿ ನೀನು ಅನುಭವಿಸ್ತಾ ಇದ್ದೀಯ ನೀನು ಹುಡ್ಗರ್ನೂ ಅಯ್ಯನ್ಸಿದಕ್ಕೆ ಮತ್ತೆ ಹ್ಞೂ ನಿನಗೆ ಹಿಂಗಾಗಿರೋದು ಅನುಭವಿಸಿರೋದು ಇವತ್ತು ನೀನು ಅನುಭವಿಸ್ತಾ ಇದೀಯ ಚೆಂದಕ್ಕೆ ಅನುಭವಿಸ್ತಾ ಇದೆಯೇ ಚಂದಕ್ಕೆ ಅನುಭವಿಸ್ತಾ ಇದೀಯಾ ನೀನು ಅನುಭವಿಸು ನಿನ್ಗಿನಾನ ನೋಡ ಹುಡ್ಗರ್ನ ಐನು ಸಿಗ್ತ ನಿನಗೂ ನಿನ್ನ ಮಗಳಿಗೆ ಏನು ತೊಟ್ಟಂಗಿರಲ್ಲ ನನಗೆ ನೀನು ನನ್ಗೊಂದ ನೋಡಿ ಅದು ನಾನೇ ಎದ್ದಿದ್ರಿಗೆ ಮಾತಾಡೋದು ಕಲಿಸೋಳಿ ಅದನ್ನ ಮಾತು ಒಂದು ಹಂಗೆ ಅಂದ ಹೇಳ್ತಾಳೆ ಮಕ್ಳಿಗೂ ಅಂತ ಬುದ್ಧಿ ಕಲಿಸಿದ್ದೆ ಅಲ್ಲಿ ನಾವು ಹುಡ್ಗ್ರಿಗೆ ಹೆಂಗೆ ಕಲಿಸ್ತೀವ ಹಂಗೆ ಹಾಂ ನೀನಂತನು ಅಂತ ಕೆಟ್ಟ ಬುದ್ಧಿ ಕಲಿತಿದ್ದೆ ಕೆಟ್ಟಲವಡಿ ಅಂದ್ರೆ ಆ ಹುಡ್ಗೂ ಯಾಕೆ ಹಾಳು ಮಾಡಿ ಇರ್ತೀಯ ಅದು ನೋಡಿ ಹಂಗೆ ಮಾತಾಡುತ್ತೆ ಹಂಗೆಲ್ಲ ಮಾತಾಡ್ಬಾರ್ದು ಕಣಮ್ಮ ನಿಮ್ಮ ಅಮ್ಮಾಯಿ ಮಾತಾಡ್ತಾಳೆ ಅಂತೇಳಿ ನೀನು ಯಾಕೆ ಮಾತಾಡಿ ಸುಮ್ಮನೆ ಇಲ್ಲದಿದ್ದನ್ನು ಯಾಕೆ ಹೊತ್ಕೊಂಬತ್ತೀಯ ಇಲ್ಲದ ಕರ್ಮ ಸುತ್ತಮುತ್ತ ಇನ್ನಿಬ್ರಿಗೂ ಹ್ಞೂ ಅದು ನೋಡಿ ಮಾತಾಡೋದು ದೊಡ್ಡವರು ಸಣ್ಣರಂಬಂದು ಸ್ವಲ್ಪ ಮರ್ಯಾದೆ ಕೊಡಲ್ಲ ಹಂಗೆ ಮಾತಾಡ್ತಾ ಹುಡುಗಿ ಮಾತಾಡ್ತೀನಿ ಯಾಕೆ ನಮ್ಮಮ್ಮಗೆ ಹೇಳ್ತೀನಿ ನಾನು ಅಷ್ಟೇನೆ ನಾನು ಯಾಕಂಬ ನೀನು ಕೆಟ್ಟ ಬುದ್ಧಿ ಕಲ್ತಾವಳೆ ಅಂತ ನೀನೇ ಕೆಟ್ಟ ಬುದ್ಧಿ ಕಲ್ತೀರ ನಾನು ಮತ್ತೆ ಅಂತಿರ್ಗು ತಿರುಗು ಸೊನ್ಬೇಕು ಅಮ್ಮಣಿ ಹುಡುಗರಾಗಿ ತಿರುಗು ಸೊಂದ್ರೆ ಮತ್ತೆ ಹ್ಞೂ ಗೊತ್ತಾಗೋದು ಒಂದಮ್ಮ ಹೇಳ್ತೀನಿ ಅನ್ನು ಬಿಡಬೇಡ ನಾನು ಅಲ್ಲೇ ಹೇಳ್ದೀನಿ ಅಮ್ಮನಿಗೆ ಸರಿಯಾಗಿ ಅನ್ನೋ ನೀವು ಅಂತ ಹುಡುಗರು ತಗೊಂಡಿಸ್ಕೊಂಡ್ರೆ ನಮಗೆ ಗೊತ್ತಾಗುತ್ತೆ ನಾನು ನಿಮಗೆ ಕಂಡರ ಮನೆ ಸುದ್ದಿ ನಿಮ್ಗೆ ಹಾಕ್ಬೇಕು ಅನ್ನಮ್ಮ ಅನ್ನು ಒಂದಮ್ಮ ಇವಳೆ ದೀಪೋ ಸರ್ ಸರಿಯಾಗಿ ಅನ್ನ ಹೇಳ್ತೀನಿ உடுக்கு அத்தேனா இவ்வளோ ஊத்து அவள் மகளிங்கி கல்சிங் திருச்சமத்து அல்லா நோடி அந்த நீன ಅಬ್ಬಾ ಬಾ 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 ಅಲ್ಲ ಆ ಹುಡುಗಿಗೆನೆ ಅಂತ ಬುದ್ಧಿ ಹೇಳ್ಕೊಡ್ತೀಯಲ್ಲ ನೀನು ಎಂತ ಲೌಡಿ ಇರಬೇಕೆ ಆ ಮಾನ ಮರ್ಯಾದೆ ಹೇಳ್ದಾಳೆ ಥೂ ಅಲ್ಲ ಆ ಹುಡ್ಗ ಏ ಅಮ್ಮಣಿ ಸ್ವಲ್ಪ ನಾಯ ಬೈದಾಗಿರು ಬಾಯಿ ಬಿಡ್ತೀನಿ ನಿಮ್ಮ ಅಮ್ಮನ ಮಾತು ಕೇಳಿ ಏನೋ ಮಾತಾಡ್ಬಿಟ್ಟಿದೀನಿ ಅಂದ್ರೆ ಆಯ್ ಆ ಪಿಳಿಗೂ ಅಂತ ಕೆಟ್ಟ ಬುದ್ಧಿ ಕಲಿಸಿದ್ಯಲ್ಲೇ ನೀನು ಎಂತ ಲೌಡಿ ನೀವು ಹೋಗಿ ಹಾಂ ಇನ್ನು ಹುಡ್ಗಿನ್ ಕರ್ಕೊಂಡು ಏನು ಇಲ್ಲಿ ಬೋಗಲಾಡಕ್ಕೆ ಬಂದಿದ್ಯಾ ಮಾತಾಡಕ್ಕೆ ಬಂದಿದ್ಯಾ ಎಲ್ಲಿಂದ ಬಂದು ಸೇರ್ಕಂಡ್ಲ ಏನೋ ಹಾಂ ನಮ್ಮೂರಕ್ಕೆ ಥೂ ಈ ಕೇರಕ್ಕೆ ಬಂದೆ ಬಂದೆ ಎಲ್ಲ ಎಂತ ಹೆಣ್ಣಾಕಿದ್ದರು ಎಲ್ಲ ಹಾಳಾಗೋದ್ರು ಅಲ್ಲ ಇವಳು ಒಳ್ಳೆಯಳಲ್ಲ ಇವಳು ಹ್ಞೂ ಅಲ್ಲ ನಾವು ಮಾತಾಡಿಸ್ತಿರ್ಲಿಲ್ಲ ನಮ್ಮ ಮಾತಾಡ್ಸ್ತಿಲ್ದಾರ ಮನೆ ಬಾಗ್ಲಕ್ಕೆ ಮಾತಾಡ್ಸೆ ಮುಂದು ಎಲ್ಲ ನಮ್ಮ ಮನೆಯಲ್ಲ ಹಾಳು ಮಾಡಿ ಬೆಂಚಿಲೇಯ್ ನಿನ್ಗೂ ಇಬ್ಬರು ಹೆಣ್ಣು ಮಕ್ಕಳು ಇದ್ದಾರೆ ನೋಡ್ತಿರು ಹ್ಞೂ ನಿನಗೂ ಮುಂದೆ ಇದೇ ನೆನ್ ತಪ್ಪಿದ್ದಲ್ಲ ನೋಡಿ ನೀನು ಸರಿಯಾಗಿ ಆಗುತ್ತೆ ನನ್ನ ಕಣ್ಣು ಮುಂದೆಲೆ ನೀನು ಅನುಭವಿಸ್ತೀಯ ಕಣಿ ಏಯ್ ನೆಟ್ಟಗೆ ಮಾತಾಡೋದು ಕಲಿ ಲೌಡಿ ಹೋಗ್ತಾ ಇರೋಳು ಸುಮ್ಮನೆ ಮುಚ್ಕೊಂಡು ಬ್ಯಾಗ್ ತಗೊಂಡು ಹೋಗ್ಬೇಕು ನೀನು ನನ್ನ ತಗೇನು ನೀನು ಮಾತಾಡೋದು ಹಾಂ ನಮ್ಮ ಮನೆ ಯಾಕಂಬಕ್ಕೆ ಬಂದಿದ್ಯಾ ನೀನು ಏಯ್ ನಿನ್ನ ನಂಬಕ್ ಬಂದಿಲ್ಲ ನೀವು ಅತ್ತೆ ನಂಬಕ್ ಬಂದೈನಿ ಇದೀನಿ ಹಾಂ ಸಸಿಗೆ ನಿಮ್ಮ ಮನೇದೇನ ಅದು ನೋಡ್ಕೊಂಡು ಹ್ಞೂ ಇರಾಕಳು ಕಂಡರ್ ಮನೆ ಸುದ್ದಿ ಯಾಕೆ ನಿನ್ನ ಸಸಿಗೆ ಕಂಡರ್ ಮನೆ ಕ್ಯಾಕ್ ತೂರಾಡ್ತಾಳೆ ಕಂಡರ ಮನೆಗೆ ಕ್ಯಾಕ್ ಹೋಗ್ತಾಳೆ ಅಂತ ಇನ್ನು ನಮ್ಮ ಅಯ್ಯಪ್ಪನೇ ನೀನು ಇಟ್ಕೊಂಡಿದ್ಯೇನೆ ಹಾಂ ಏನೇ ನಮ್ಮ ಅಯ್ಯಪ್ಪನ ಏನನ್ನ ನೀನು ಮದುವೆ ಹಾಕಿ ನಮ್ಮ ಅಯ್ಯಪ್ಪಗೆ ಏನೋ ನನ್ನ ಸಾಕ್ರಿ ಮಾಡ್ತೀಯ ನೀನು ಮಾತಾ ಮಾತಾಡಬಾರ್ದು ಮಾತಾಡ್ತಾ ಇದ್ದೀನಿ ಅನ್ನಬಾರ್ದು ಹೊಂಬ್ತಾ ಇದ್ದೀನಿ ಹ್ಞೂ ಒಂದೇ ಅಂತೀನಿ ಅಂಬದಾಗ ಏನು ತಪ್ಪಿಲ್ಲ ಒಂದೇ ಅಂತೀನಿ మాన మర్యాదౌడి బాయి బెంక ఇబడ్తీ బాయ్కి పేవికి ఇక్కడ సరియంగా మాట్లీ వయస్సీ సరియగె మాట్ాడదు కలి అలా నల్ బుద్ధి అల అలా ఎంత కెట్ సౌతీవళు ಕೆಟ್ಲೌಯ್ ಹೋಗಿ ಹ್ಞೂ ನಿನ್ನಂಗೇನು ತಾಯಿ ಇಲ್ಲದ ಮಕ್ಕಳು ನಾನು ಅಯ್ಯನ ಸಲ ಕಡಿ ಹ್ಞೂ ನಿನ್ನ ಅಯ್ಯನ್ಸದೆಲ್ಲ ಹೇಳಿದ್ನಲ್ಲ ಅಕ್ಕಿ ಅವಳಿಗೆ ಬಂದುಬಿಡ್ತೇನೆ ಹ್ಞೂ ಅವ್ಳು ಮಾಡ್ದಂಗೆ ಮಾಡಿಸ್ಕೊಂಡಿದ್ರೆ ಗೊತ್ತಾಗೋದು ಹ್ಞೂ ಅಲ್ಲ ಎಷ್ಟು ಅಯ್ಯೋನ ಅನಿಸ್ತಾಳ ಹುಡುಗರನ್ನ ಅಯ್ಯೋ ಅನ್ಸದ್ ಯಾರಿಗೂ ಗೊತ್ತಿಲ್ಲ ಊರಿನ ಜನಗಳು ಮುಂದೆ ಅಯ್ಯೋ ನಾನು ಚೆನ್ನಾಗಿ ನೋಡ್ಕೊತೀನಿ ತಾಯಿ ಇಲ್ಲದ ಮಕ್ಕಳು ಚೆನ್ನಾಗಿ ನೋಡ್ಕೊತೀನಿ ಅಂತ ಹೇಳಿ ಬೊಗಳಾಡ್ತಿದ್ರು ಹ್ಞೂ ತಾಯಿ ಇಲ್ಲದ ಮಕ್ಕಳು ತಾಯಿ ಇಲ್ಲದ ಮಕ್ಕಳು ಹೇಳಿ ಯಾರನ್ನ ಕಾಂದರು ಅಯ್ಯೋ ಸೊಡ ಮುಳ್ಳೇಳು ಹಾಂ ಇಲ್ಲೊಂದು ಮಕ್ಕಳು ನಾ ಚೆನ್ನಾಗಿ ನೋಡ್ಕೊಂಡವಳೆ ಅಂತ ಊರೆಲ್ಲ ಕೊಂಡಾಡಬೇಕಾಗಿತ್ತು ಹೋಗಿ ಹ್ಞೂ ನೀನು ಕೆಣಿಗೆ ಏನು ಅಕ್ಕೇ ಮತ್ತೆ ಮದ್ವಿಲ್ದಂಗೆ ಆಸ್ತಿನ ಬಿದ್ದಿದ್ದು ಹ್ಞೂ ಮದ್ ಆಸಂದಿನ ಇದ್ದಿದ್ದು ಅಚ್ಚಿ ಕಣಿ ಹ್ಞೂ ಮದ್ವಿಲ್ದಂಗೆ ನೀನು ಮದುವೆ ಆಗಾರ ಇರಲಿಲ್ಲ ಅಕ್ಕೇ ಮತ್ತೆ ಬಸಣ ಬಸಣ ಮಾಮ ಮದುವೆ ಆಗಿ ನಿನಗೊಂದು ಭಾಳ ಕೊಟ್ಟಿರೋದು ಆ ಭಾಳ ಉಳಿಸ್ಕೊಂಡು ಹೋಗೋ ಯೋಗ್ಯತೆ ಇಲ್ಲ ಒಂದು ಭಾಳ ಕೊಟ್ಟವರಲ್ಲ ನನಗೆ ಯಾರು ಇರಲಿಲ್ಲ ಅಂತ ಹೇಳಿ ಹ್ಞೂ ಎಲ್ಲ ಗೊತ್ತಿರೋದೆ ನೀನು ಬಂಡವಾಳ ಮುಚ್ಕೊಂಡು ಹೋಗಿ ಅಲ್ಲ ಕಣ್ಣರ ಮನೆ ಸುದ್ದಿ ನಿನ್ಗೆ ಯಾಕೆ ಎಲ್ಲರ ಮನೆಯವರು ಸಾವಿರ ಇರ್ತಾರೆ ನಾನು ನನ್ನ ಗಂಡ ನನ್ನ ಮಕ್ಕಳು ನಾವು ಏನನ್ನ ಮಾಡ್ಕೊತೀವಿ ನಿನ್ಗೆ ಯಾಕೆ ನಿನ್ನ ಸೊಸಿಗೆ ಯಾಕೆ ನಿನ್ನ ಸೊಸಿಗೆ ಯಾಕೆ ಕಣ್ಣರ ಮನೆ ಸುದ್ದಿ ಅಂತ ಹಾಂ ನಿನ್ನ ಸೊಸಿಗೆ ಯಾಕೆ ಹಾಂ ಹೇಳಿ ನಿನ್ನ ಸೊಸಿಗೆ ಯಾಕೆ ಅಂತ ನಮ್ಗೆ ಎಂದಂಗೆ ಒಂದಿನ ಏನು ಬೇಕು ನಾನು ಕಣ್ಣೀರು ಹಾಕ್ತಂಗೆ ನೀವೂ ಒಂದಿನ ಕಣ್ಣೀರು ಹಾಕಬೇಕು ನೋಡು ನಾನು ಕಣ್ಣ ಮುಂದೆಲೇ ನೀವು ಅನುಭವಿಸ್ತಿಲ್ಲ ಹ್ಞೂ ಏನಂದಿದ್ಲು ಅನ್ಮಂತಿ ನೋಡ್ತಿರು ಬೇಕಾರೆ ಹ್ಞೂ ಹುಡುಕೇರೆಗಳರೆಲ್ಲ ನನ್ನ ಎಂಥ ಶೆನಕ್ಕೆ ಮಾತಾಡಿಸ್ಕೊಂಡು ಎಂಥ ಆ ಸೆನಕ್ಕಿದ್ರು ನಮ್ಮ ತೆಗೆಲ್ಲು ಹ್ಞೂ ಎಲ್ಲ ಹಾಳು ಮಾಡಿದ್ಲಿ ಇಲ್ಲಿ ಬಂದು ಇವಳು ಹಾಂ ಇವಳಿಂದಲೇ ಎಲ್ಲ ಆಗಿದ್ದು ನಿನ್ನಿಂದಲೇ ಕಣೆ ಎಲ್ಲ ಆಗಿದ್ದು ನಿನ್ನಿಂದಲೇ ಎಲ್ಲ ಆಗಿದ್ದು ಏ ಅವ್ರನ್ನ ಕಮ್ತಿಸೋಡಮ್ಮ ನೀನು ಹಾಂ ಮಂಜಾ ಕಂಬತ್ತೀಯಾ ಹಾಂ ಅವಳನ್ನ ಹಾಕಿಯಾ ಅವ್ರು ನನ್ನ ಬೇಡ ಸುಮ್ಮ ಕೀಳು ಅವ್ರು ಇನ್ನೂ ಒಳ್ಳೇದು ಮಾಡ್ಯಾವ್ರಿ ಹಾಂ ನೀನು ಮಾಡಿದ ಇದಕ್ಕೆ ನೀನು ಅನುಭವಿಸ್ತಾ ಇದೀಯಾ ಅಲ್ಲ ನೀನು ಸುಮ್ಮನೆ ಹುಡುಗರು ನೋಡ್ಕೊಂಡು ನಿನ್ನ ಬದುಕಿನೊಬ್ಬ ಬಾಳೆನೋ ಮಾಡ್ಕೊಂಡು ಸುಮ್ಮನೆ ಇದ್ದಿದ್ರಿ ನಿನ್ನ ಯಾರು ಯಾರೊಂಬರ ಹೇಳು யாரும் ஒம்பல்ல சும் சும்னை தலைக்கெட்டாரங்க யாரும் மாதாடல கணி நீடோ நோடி இவ்வளோ மாதாடோது ம் அல நீங்க மாந்தார் ஏழு யார் அம்த்தி யாரும் அம்ிர்ல ஆங்காது அல்ல நீங்க தப்பி தான் யாரே நீங்க இத்தார்த்தாக எல்லாரும் வந்து வரும் ம் அவங்க நினைக்கு ம் அல்லா அவளே நே அது பேல சொத்துலேனி அவளே நீ நான் மாநில ஆளு ஏனா ஆ சென்னில் ಅವ್ಗ ನೀರಿಗೆ ಹಾಕ್ಬೇಕಾರೆ ಏನಕ್ಕ ಅಂದರೆ ಆಗಿಸಿದ್ದು ಏನ ಆಗೈತೆ ಮಂಗೆ ಅವಳನ್ನ ಯಾಕೆ ಬೈ ಕೆಮ್ತೀಯ ಆಂ ಆಂ ಅವಳನ್ನೂ ಎಷ್ಟು ದಿವಸ ಆಗೈತೆ ಯಾರಿಗೂ ಕಾಣಿಸ್ಕೊಂಬಾಳೆ ನೀನಿಗೆ ಕಾಣಿಸ್ಕೊಂಬತ್ತಾಳೆ ಅವಳ ಕಾಡ್ತಾಳೆ ಹಿಂಗೆ ಹಿಂಗೆ ಅಂತ ಮಾತಾಡ್ತೀಯ ಹ್ಞೂ ಯಾವ್ದೇವನಿಲ್ಲ ಯಾವ ಪೀಡೆ ಇಲ್ಲ ಪಿಸಾಚಿ ಸುಮ್ಮನೆ ಒಬ್ಬರು ಬಗ್ಗೆ ಹಂಗೆಲ್ಲ ಮಾತಾಡಬಾರ್ದು ಇವ್ರನ್ನ ಹಾಕೊಂಬಕ್ಕೆ ಬಂದಿ ಯಾವ ತೆರಸೋಸೆ ನಿಬ್ರಲ್ನು ಒಂದೆಡ ಸುಂಕಿರು ರುಕಂಟಿ ಅವ್ರ ಮನೆಯಲ್ಲಿ ಸಾವಿರ ಇರ್ತವೆ ಇವಳಿಗೆ ಹಾಕಬೇಕು ಆಂಟಿ ಬಿಡು ನೀನು ಅಂದಂಗೆ ಅವರು ಒಂದಿನ ಐ ಅಂತಾರೆ ಸುಮ್ಮನೆ ಆಂಟಿ ಪಾಪ ಎಷ್ಟು ಕಣ್ಣೀರು ಹಾಕೈತೆ ಗೊತ್ತಾವ ಆಂಟಿ ಹೇಳ್ದೇ ಬಂದ್ಲು ಹಾಂ ಅಂಜಲಿ ನಾವು ನಿನ್ನೊಂದಿಲ್ಲ ನೀನು ಮಾತಾಡಬೇಡ ಸರಿನಾ ನಿನ್ನ ಬಗ್ಗೆ ನೀನು ಏನೊಂದು ಅವ್ಳು ನಾವೇನೋ ಮಾತಾಡಿದ್ರೆ ಬಾ ಪರ ಪರವಹಿಸ್ಕಂಡು ನೀನು ಮಾತಾಡೋಕೆ ಬರಬೇಡ ಅದೇ ಮತ್ತೆ ಗೊತ್ತಿಲ್ಲದಲೇ ಮಾತಾಡಬೇಡ ಕಣಮ್ಮ ಅಂಜು ನೀನು ಹಾಂ ನೋಡು ಅವಳು ಎಷ್ಟು ಐ ಅನ್ಸಳು ಗೊತ್ತೆ ಅವ್ಗೂರನ್ನ ಹಾಂ ಅಚ್ಚು ಐ ಎನ್ಸಿದ್ದ ಏಳು ಅಷ್ಟೇ ಹಾ ನೋಡ್ಕೊಂಡು ಚೆನ್ನಾಗಿರಮ್ಮ ಅಂತ ಹೇಳಿ ಒಂದು ಸತಿ ಹೇಳ್ರೆ ಚೆನ್ನಾಗಿರ್ತೀನಿ ಅಂದಳು ಚೆನ್ನಾಗಿರ್ಬೇಕು ತಾನೆ ಚೆನ್ನಾಗಿರ್ದಾಲೇನೇ ಸುಮ್ಮನೆ ಏನೇನೋ ಮಾತಾಡ್ಬಿಟ್ರಿ ಏನೇನೋ ಅಂದ್ಬಿಟ್ರಿ ಹಾಂ ಯಾರು ಅನ್ನಿಸ್ಕೊಂಬಲ್ ಇವಾಗ ಹಂಗೆಲ್ಲ ನಾನು ಮಾತಾಡಬಾರ್ದು ಅಲ್ಲ ಯಾರನ್ನ ಏನು ಅಂದರು ಅಂತೇಳಿ ಸ್ವಲ್ಪ ಯೋಚನೆ ಮಾಡ್ಬೇಕಾ ಅವಳು ಅಂತ ಮಾಡಬಾರ್ದು ಹೇಳು ಹ್ಞೂ ದೊಡ್ಡ ಮನಸ್ತಿಯಾಗಿ ಆಗಿ ವಯಸ್ಸಿನಾಗೆ ಸ್ವಲ್ಪ ದೊಡ್ಡವಳು ವಯಸ್ಸನ್ನು ಸ್ವಲ್ಪ ಮರ್ಯಾದೆ ಕೊಟ್ಟು ಆ ಹುಡ್ಗ್ರನ್ನೂ ಸೇನಕ್ಕೆ ನೋಡ್ಕೋಬೇಕು ಯಾರೇ ಆಗಲಿ ಅಷ್ಟೇನೆ ಈಗ ನಾನು ಆಗಲಿ ನನ್ನ ಮಕ್ಳ ಮೇಲೆ ಪ್ರೀತಿ ಹ್ಞೂ ಈಗ ಇವಳಿಗೆನೇ ಆಗಲಿ ಇರು ತುಂಗೇನೆ ಹಾಂ ಅವ್ರ ಗಂಡ ಇನ್ನೊಂದು ಮದುವೆ ಆಗಿ ಬಂದರೆ ಅವಳಿಗೆ ಅವಾಗ ಅವಳ ಮೇಲೆ ಪ್ರೀತಿ ಇರುತ್ತಾ ಹಾಂ ಪ್ರೀತಿ ಇರೋಲ್ಲ ಹ್ಞೂ ಏಳು ಮಕ್ಳ ಮೇಲೆ ಇವಳಿಗೆ ಪ್ರೀತಿ ಅವಳು ಗಂಡ ಇನ್ನೊಂದು ಮದುವೆ ಆಗಿ ಏನಾನ ಅವ್ರಿಗೆ ಮಕ್ಳಾದ್ರೆ ಅವ್ರ ಮೇಲೆ ಪ್ರೀತಿ ಇರುತ್ತೆ ಯಾರಿಗೂ ಇರಲ್ಲ ಹ್ಞೂ ಸುಮ್ಮನೆ ಮಾತಾಡಬಾರ್ದು ನಾನು ಕರೆಕ್ಟಾಗಿ ಹೇಳ್ತೀನಿ ನನ್ನ ಜೊತೆಗೆ ಮಾತಾಡಲಿ ಯಾರ ಮೇಲೂ ಪ್ರೀತಿ ಇರಲ್ಲ ಎಷ್ಟು ನೋಡ್ಕೋಬೇಕು ಅಷ್ಟು ನೋಡ್ಕೊತ ಹಿಂಗೆ ನೋಡ್ಕೊತಾರಲ್ಲ ಹೆಂಗೆ ದೊಡ್ಡರಾದ್ರಲ್ಲ ಅಂತೇಳಿ ಹಾಕಬೇಕು ಏಯ್ ನೀನು ಮಾತಾಡ್ಬೇಡ ನಾನು ನಿನ್ನ ಮಾತಾಡ್ಸಿಲ್ಲ ಸರಿನಾ ನಾನು ಆ ಎಮ್ಗೂ ಹೇಳಿಲ್ಲ ನಾನು ಯಾರಿಗೂ ಹೇಳಿಲ್ಲ ನಾನು ಹೇಳಿರೋದು ನಮ್ಮ ಬಸ್ಸಣ್ಣಿಗೆ ಹ್ಞೂ ನಾನು ಉಂಟು ನಮ್ಮ ಮಾಮ ಉಂಟು ನಮ್ಮ ಹುಡುಗರುಂಟು ಅಷ್ಟೇ ನೀನೇನು ಮಾತಾಡಬೇಡ ನೀನು ಹೇಳಬೇಡ ನೀನು ಮಾತಾಡಬೇಡ ನೀನು ಇದ್ರಕ್ಕೆ ಮೂಗು ತೋರ್ಸೋಕೆ ಬರಬೇಡ ನಾನೇನು ಮೂಗು ತೋರ್ಸೋಕೆ ಬಂದಿಲ್ಲ ನಾನು ಇದ್ದಿದ್ದಂಗೆ ಹೇಳಕ್ಕೆ ಬಂದಿರೋದು ನೀನು ಮಾಡಿರೋದ ಹೇಳಿದ್ದು ಹ್ಞೂ ಯಾಕೆ ಯಾಕೆ ಹಿಂಗೆ ಮಾಡ್ತೀಯ ಅಂತೇಳಿ ನೀನು ಮಾಡಿರೋದು ಹೇಳಿರೋದು ಅಷ್ಟೇ ನೋಡಿದ್ರಲ್ಲ ವೀಕ್ಷಕರೇ ಇವಾಗ ಇವಳು ಬೇರೆ ಜೋತಿ ಆಗ್ಯವಳೆ ಇವಳು ನನ್ನ ನಂಬಕ್ಕೆ ಬಂದಳೆ ಹ್ಞೂ ಏನಿಲ್ಲ ನಾನು ನೋಡೋತಕ್ಕ ನೋಡ್ತೀನಿ ನನ್ನ ಮೇಲೆ ಜಗಳ ಮಾಡಕ್ಕೆ ಬಂದ ಮತ್ತೆನ ಸೊಸೆನ ನ್ಯಾಯಗಿಕ್ಕೆ ಅಂತ ಹೇಳಕ್ಕೆ ಬಂದವಳು ಹಾಂ ಹಾಂ ಮತ್ತೆ ಸೊಸರಿ ಹೆಬ್ಬು ಇದೆ ನೋಡಿ ನೋಡ್ತಾ ಇರಿ ನನಗಾಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರಿ ಹಾಗೆ ವಿಡಿಯೋ ಬಗ್ಗೆ ಎಣ್ಣೆ ಮೊಬೈಲ್ ಬಂದು ಕಮೆಂಟ್ ಮಾಡಿರಿ ಹಾಗೆ ವೀಡಿಯೋ ಎಷ್ಟಾಗಿದ್ದರೆ ಲೈಕ್ ಮಾಡಿ ಶೇರ್ ಮಾಡಿ ನನ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಓಕೆ ವೀಕ್ಷಕರೇ ಧನ್ಯವಾದಗಳು